ಮನಗೆಲ್ಲುವ ಕಲೆಯಲ್ಲಿ ಹೆಣ್ಣೆ ಗಂಡಿಗಿಂತ ಮುಂಚೂಣಿಯಲ್ಲಿರುತ್ತಾರೆ. ಬಹಳ ಸುಂದರ ಸಂಕೀರ್ಣವಾದ ಸೃಷ್ಟಿ ಯಾವುದು ಎಂದು ಬ್ರಹ್ಮದೇವನ ಬಳಿ ನಾರದರು ಒಮ್ಮೆ ಕೇಳಿದರಂತೆ. ಆಗ ಬ್ರಹ್ಮದೇವ ಸ್ವಲ್ಪ ಕೂಡ ಯೋಚಿಸದೆ ಅಂತಹ ಸೃಷ್ಟಿ ಎಂದರೆ ಅದು ಹೆಣ್ಣು ಎಂದರಂತೆ. ಸೃಷ್ಟಿಸಿದ ನನಗೇ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲವೆಂದರೆ ಅದೆಷ್ಟು ಸಂಕೀರ್ಣವಿರಬಹುದು ಯೋಚಿಸಿ ಎಂದೂ ಹೇಳಿದರಂತೆ.
ನಾನಿದನ್ನು ನಂಬುವುದಿಲ್ಲ. ಹೀಗೊಂದು ಚರ್ಚೆ ನಡೆದಿರಲು ಸಾಧ್ಯವೇ ಇಲ್ಲ.
ದೇವರು ನಾನು ಸತ್ಯವನ್ನಲ್ಲದೆ ಇನ್ನೇನು ಹೇಳಲು ಸಾಧ್ಯ? ಆದರೂ ದೇವಿ, ಈ ತ್ರಿಪುರಾಸುರರ ಕತೆ ಬೇರೆ ಅಸುರರಿಗಿಂತ ಎಷ್ಟು ಭಿನ್ನವಲ್ಲವೇ? ಶಿವಭಕ್ತಿಯನ್ನೇ ಆಧಾರವಾಗಿಟ್ಟು ಎಷ್ಟು ಸಮಸ್ಯೆ ತಂದರಲ್ಲ.
ಅಸುರರು ಬುದ್ಧಿವಂತರಾಗುತ್ತಾರೆ, ಆದರೆ ಆ ಬುದ್ಧಿಶಕ್ತಿಯನ್ನು ಕೆಟ್ಟ ಕಾರ್ಯಗಳಿಗೆ ಉಪಯೋಗಿಸಿದಾಗ ಪ್ರತಿಫಲ ವಿನಾಶವೇ. ಇದನ್ನು ಇವರೇ ತೋರಿಸಿಕೊಟ್ಟಿದ್ದಾರೆ. ತ್ರಿಪುರಾಸುರರಿಂದ ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಹುಟ್ಟಿತು. ಇದು ಒಂದು ರೀತಿಯ ಪಾಠವೇ ಅಲ್ಲವೇ ಸ್ವಾಮಿ?
ಹೌದು ಪಾರ್ವತಿ, ಕಷ್ಟ ಕಾರ್ಪಣ್ಯಗಳು ಈ ರೀತಿಯ ಸಮಸ್ಯೆಗಳಿಂದ ದೇವರೂ ಹೊರತೇನಲ್ಲ. ಬಂದ ಕಷ್ಟಗಳನ್ನು ಸಮರ್ಥವಾಗಿ ಎದುರಿಸುವ ಮಾರ್ಗ ಹುಡುಕಬೇಕು ಅಷ್ಟೇ. ಕುಟುಂಬದಲ್ಲಿ ಒಗ್ಗಟ್ಟು ಮುಖ್ಯ. ನಮ್ಮೊಳಗಿನ ಮನಸ್ತಾಪಗಳು ದೊಡ್ಡ ದೊಡ್ಡ ಅನಾಹುತಗಳಿಗೆ ಬುನಾದಿಯಾಗಬಹುದು. ಒಳ್ಳೆತನದ ಸೋಗಿನಲ್ಲಿ ಬಂದು ತಮ್ಮ ಸ್ವಾರ್ಥ ಸಾಧಿಸಿಕೊಳ್ಳುವ ಜನಗಳ ಮಧ್ಯೆ ಬಹಳ ಎಚ್ಚರಿಕೆಯ ಅಗತ್ಯವಿದೆ ಎಂದು ಈ ತ್ರಿಪುರಾಸುರರು ತೋರಿಸಿಕೊಟ್ಟಿದ್ದಾರೆ.
ಹೌದು ಸ್ವಾಮಿ, ಆದರೆ ಪ್ರೀತಿ ಶುದ್ಧವಾಗಿದ್ದರೆ, ಬಲಿಷ್ಠವಾಗಿದ್ದರೆ ಎಂತಹ ಸಮಸ್ಯೆ ಎದುರಾದರೂ ಕೊನೆಗೆ ಗೆಲ್ಲುವುದು ಪ್ರೀತಿಯೇ. ನ್ಯಾಯ ಅನ್ಯಾಯಗಳ ಹೋರಾಟದಲ್ಲಿ ಗೆಲುವು ನ್ಯಾಯಕ್ಕೆ. ಧರ್ಮ ಅಧರ್ಮಗಳನ್ನು ತೂಗಿದರೆ ಧರ್ಮಕ್ಕೆ ಹೆಚ್ಚು ತೂಕ. ಅಸುರರು ಕೆಲವು ಕಾಲ ನಮ್ಮ ಜೀವನದಲ್ಲಿ ಬಂದು ಮಹತ್ವದ ಪಾಠಗಳನ್ನು ಕಲಿಸಿ ಹೋಗುತ್ತಾರೆ. ಜನರಿಗೆ ಬರುವ ಕಷ್ಟಗಳು ಹಾಗೆ ಹೆದರದೆ ಎದುರಿಸಿದರೆ ಆ ಕಷ್ಟಗಳಿಂದ ಕಲಿಯುವುದು ಸಾಕಷ್ಟಿದೆ.
Chandrachud Shivashankara Parvati Ramana ನಿನಗೆ ನಮೋ ನಮೋ. ಓ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಓ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಶ್ರೀದೇವಿ ಮಹಾತ್ಮೆ.